ಹಾಯ್ ಎಲ್ರಿಗೂ ನಮಸ್ಕಾರ, welcome to new world. ಇವತ್ತು ನಾನು ಕಾಡು ನಮ್ಮ ಜೀವನಾಡಿ ಈ ವಿಷಯದ ಬಗ್ಗೆ ಒಂದು ಚಿಕ್ಕ ಪ್ರಬಂಧನ ರೆಡಿ ಮಾಡಿದ್ದೀನಿ. ಈ ಪ್ರಬಂಧ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಬೇರೆಯವರಿಗೂ ಶೇರ್ ಮಾಡಿ. ಓಕೆ, ಇವಾಗ ಪ್ರಬಂಧನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಪೀಠಿಕೆ. ನಿಸರ್ಗದ ಅತ್ಯಮೂಲ್ಯವಾದ ಕೊಡುಗೆ ಎಂದರೆ ಅದು ಕಾಡು. ಮಾನವ ಹಾಗೂ ಕಾಡು ಪ್ರಾಣಿಗಳ ಮತ್ತು ಪಕ್ಷಿಗಳ ಅಳಿವು ಉಳಿವು ಕಾಡುಗಳ ಅಸ್ತಿತ್ವದ ಮೇಲೆ ಅವಲಂಬಿತವಾಗಿದೆ.
ಆಗಿದೆ.
ರೋಗವಿಲ್ಲದ ಮಾನವನಿಲ್ಲ, ಔಷಧ ಗುಣವಿಲ್ಲದ ಸಸ್ಯವಿಲ್ಲ ಎಂಬ ಗಾದೆಯಂತೆ ಹಲವಾರು ಅರಣ್ಯ ಸಸ್ಯಗಳು ಔಷಧಿಗಳಿಗೆ ಬಳಕೆಯಾಗುತ್ತವೆ. ಹಲವಾರು ವಿವಿಧ ಸಸ್ಯಜನ್ಯ ತೈಲಗಳು ಕಾಡಿನ ಮೂಲದಿಂದಲೇ ದೊರೆಯುತ್ತವೆ.
ತೈಲಗಳು
ಕಾಗದ, ಗಂಧದ ಎಣ್ಣೆ, ಅರಗು, ಕರ್ಪೂರದ ಕರ್ಪೂರದಂತಹ ದ್ರವ್ಯಗಳಿಗೆ ಕಾಡುಗಳು ಬೇಕೇ ಬೇಕು.
ಬೇಕು.
ಜನೋಪಯೋಗಿಯಾದ ಬಿದಿರು, ಮರವೊಟ್ಟು, ಗೋಂದುರಾಳ, ಸಾಂಬಾರ ಪದಾರ್ಥಗಳಂತಹ ಅವಶ್ಯ ವಸ್ತುಗಳು ಕಾಡಿನಲ್ಲಿ ಉತ್ಪತ್ತಿಯಾಗುತ್ತವೆ. ಹಾಗಾಗಿ ಕಾಡುಗಳು ನಮ್ಮ ಜೀವನಾಡಿ.
ನಮ್ಮ ಜೀವನಾಡಿ.
ಇವಾಗ ವಿವರಣೆ. ಕಾಡುಗಳನ್ನು ಹಸಿರು ಶ್ವಾಸಕೋಶ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಕಾಡುಗಳಲ್ಲಿನ ಸಸ್ಯಗಳು ದ್ಯುತಿಸಂಶ್ಲೇಷಣೆಯ ಕ್ರಿಯೆಯ ಮೂಲಕ ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡುತ್ತವೆ ಮತ್ತು ಪ್ರಾಣಿಗಳಿಗೆ ಉಸಿರಾಟಕ್ಕಾಗಿ ಆಕ್ಸಿಜನ್ ಅನ್ನು ಒದಗಿಸಲು ಸಹಾಯ ಮಾಡುತ್ತವೆ. ಪ್ರಾಣಿಗಳು ಬಿಡುಗಡೆ ಮಾಡುವ ಇಂಗಾಲದ ಡೈಆಕ್ಸೈಡನ್ನು ಸಸ್ಯಗಳು ಆಹಾರ ತಯಾರಿಸಿಕೊಳ್ಳಲು ಬಳಸಿಕೊಳ್ಳುವುದರ ಮೂಲಕ ವಾತಾವರಣದಲ್ಲಿ ಆಕ್ಸಿಜನ್ ಮತ್ತು ಇಂಗಾಲದ ಡೈಆಕ್ಸೈಡ್ ಸಮತೋಲನವನ್ನು ಕಾಪಾಡಿಕೊಳ್ಳಲು ಕಾಡುಗಳು ಸಹಾಯ ಮಾಡುತ್ತವೆ.
ಮಾಡುತ್ತವೆ.
ಹಾಗೆಯೇ ಕಾಡುಗಳು ನೀರಿನ ನೈಸರ್ಗಿಕ ಹೀರಿಕೊಳ್ಳುವಿಕೆಯಾಗಿ ಕರ ಕಾರ್ಯನಿರ್ವಹಿಸುತ್ತದೆ. ಇದು ಮಳೆ ನೀರನ್ನು ಹರಿಯುವಂತೆ ಮಾಡುತ್ತವೆ.
ಮಾಡುತ್ತವೆ.
ಹಾಗೆಯೇ ಕಾಡುಗಳು ಮಣ್ಣನ್ನು ಸಂರಕ್ಷಿಸುವ ಹೊದಿಕೆಯಂತೆ ತೇವ ಉಷ್ಣತೆಗಳನ್ನು ನಿಯಂತ್ರಣದಲ್ಲಿಟ್ಟು ಹವಾಮಾನದ ಮೇಲೂ ಪ್ರಭಾವ ಬೀರುತ್ತವೆ.
ಮಾಡುತ್ತವೆ.
ಕಾಡುಗಳು ಮಳೆ ಬೀಳಲು ಸಹಾಯಕವಾಗಿವೆ. ಗಾಳಿಯ ಹೊಡೆತ, ನೀರಿನ ಕೊರತೆಗಳಿಂದ ರಕ್ಷಿಸಿ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಂಡು ನೆಲದಲ್ಲಿ ನೀರಿನ ತೇವ ನೆಲೆಸುವಂತೆ ಮಾಡುತ್ತವೆ.
ಮಾಡುತ್ತವೆ.
ಹಾಗೆಯೇ ಕಾಡುಗಳು ಸುತ್ತಲಿನ ಪ್ರದೇಶದ ಹವಾಗುಣದ ಮೇಲೆ ವಿಶೇಷ ಪ್ರಭಾವವನ್ನು ಬೀರುತ್ತವೆ. ಕಾರಣಾಂತರಗಳಿಂದ ನೆಲದಲ್ಲಿ ಹುದುಗಿ ಹೋದ ಕಾಡು ಕಾಡುಗಳು ಕಾಲಾಂತರದಲ್ಲಿ ಕಲ್ಲಿದ್ದಲು, ಕಲ್ಲೆಣ್ಣೆಗಳಂತಹ ಇಂಧನಗಳಾಗಿ ಮಾರ್ಪಡುತ್ತವೆ.
ಮಾರ್ಪಡುತ್ತವೆ.
ಹಾಗಾಗಿ ಕಾಡನ್ನು ನಾವು ರಕ್ಷಿಸಿದರೆ ಕಾಡುಗಳು ನಮ್ಮನ್ನು ರಕ್ಷಿಸುತ್ತವೆ, ಇದರಲ್ಲಿ ಯಾವ ಸಂದೇಹವೂ ಇಲ್ಲ.
ಇಲ್ಲ.
ಹಾಗಾಗಿ ಮನುಷ್ಯರು, ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಉಳಿಯಬೇಕಾದರೆ ಕಾಡುಗಳು ಉಳಿಯಬೇಕು.
ಉಳಿಯಬೇಕು.
ಹಾಗಾಗಿ ಕಾಡುಗಳನ್ನು ನಾವೆಲ್ಲರೂ ಸಂರಕ್ಷಿಸಬೇಕು. ಕಾಡ್ಗಿಚ್ಚು, ಪ್ರಾಣಿಗಳು, ಕೀಟಗಳು ಮತ್ತು ರೋಗಗಳು ನೈಸರ್ಗಿಕ ಕಾರಣಗಳು ಮತ್ತು ಮುಖ್ಯವಾಗಿ ಮನುಷ್ಯನು ಅರಣ್ಯನಾಶಕ್ಕೆ ಕಾರಣನಾಗಿದ್ದಾನೆ.
ಕಾರಣಗಳು.
ಕಾಡ್ಗಿಚ್ಚು ಮನುಷ್ಯನ ಅಜಾಗರೂಕತೆಯಿಂದ ಅಥವಾ ವಿನಾಶಕಾರಿ ಭಾವನೆಯಿಂದಲೂ ಉಂಟಾಗಬಹುದು. ಕಾಡು ಪ್ರಾಣಿಗಳಾದ ಆನೆ, ಕಾಡುಕೋಣ, ಕಾಡು ಹಂದಿ ಮುಂತಾದವುಗಳಿಂದಲೂ ಒಂದಿಷ್ಟು ಕಾಡುಗಳ ನಾಶ ಉಂಟಾಗುತ್ತದೆ.
ಉಂಟಾಗುತ್ತದೆ.
ಅಷ್ಟೇ ಅಲ್ಲದೆ ಸೂಕ್ಷ್ಮಾಣು ಶಿಲೀಂಧ್ರಗಳಿಂದ ಹರಡುವ ರೋಗಗಳು ಕೂಡ ಕಾಡುಗಳ ನಾಶಗಳಿಗೆ ಕಾರಣವಾಗಿವೆ.
ಕಾರಣವಾಗಿದೆ.
ಈ ಎಲ್ಲ ಕಾರಣಗಳಿಂದ ಇಂದು ಪ್ರಪಂಚದಲ್ಲಿ ಕಾಡುಗಳ ನಾಶ ಹೆಚ್ಚಾಗುತ್ತಿದೆ. ಇದರಿಂದ ಭೂಮಿಯ ಮೇಲೆ ಇಂಗಾಲದ ಪ್ರಮಾಣವು ಕೂಡ ಹೆಚ್ಚಾಗುತ್ತಿದೆ.
ಹೆಚ್ಚಾಗುತ್ತಿದೆ.
ಹಾಗಾಗಿ ಇಂದು ನಾವು ಹಸಿರುಮನೆ ಪರಿಣಾಮವನ್ನು ಹೆಚ್ಚು ಎದುರಿಸಬೇಕಾಗುತ್ತಿದೆ. ಮನುಷ್ಯನಿಗೆ ಜೀವಿಸಲು ಮುಖ್ಯವಾಗಿ ಬೇಕಾದದ್ದು ಆಮ್ಲಜನಕ. ಅರಣ್ಯಗಳು ಆಮ್ಲಜನಕದ ಕಣಜಗಳಾಗಿವೆ. ಬರಿದಾಗುವ ಕಾಡುಗಳು ಭೂತಾಪ ಏರಿಕೆಗೆ ಕಾರಣವಾಗುತ್ತಿವೆ. ಅತಿಯಾದ ಚಳಿ, ಅತಿಯಾದ ಶಾಖ, ಚಂಡಮಾರುತಗಳ ಹೆಚ್ಚಳ ಮತ್ತು ಇಂಗಾಲ ಇತ್ಯಾದಿ ವಾಯುಗಳ ಹೊರಸೂಸುವಿಕೆ ಹೆಚ್ಚಳದಿಂದ ವಾಯು ಮಾಲಿನ್ಯವು ಕೂಡ ಹೆಚ್ಚಾಗುತ್ತಿದೆ.
ಹೆಚ್ಚಳ ಮತ್ತು
ಇದರಿಂದಾಗಿ ನಗರಗಳಲ್ಲಿ ಉಸಿರಾಡಲು ಶುದ್ಧ ಗಾಳಿ ಸಿಗುವುದೇ ಕಷ್ಟವಾಗುತ್ತಿವೆ.
ವಾಗುತ್ತಿವೆ.
ಹಾಗಾಗಿ ನಾವೆಲ್ಲರೂ ಕಾಡನ್ನು ಸಂರಕ್ಷಿಸೋಣ. ಇವಾಗ ಉಪಸಂಹಾರ. ಸ್ನೇಹಿತರೆ, ಕಾಡು ನಮ್ಮ ಜೀವನಾಡಿಯಾಗಿರುವುದರಿಂದ ಇನ್ಮೇಲೆಯಾದರೂ ನಾವೆಲ್ಲರೂ ಕಾಡುಗಳ ಸಂರಕ್ಷಣೆಯ ಕಡೆಗೆ ಹೆಚ್ಚಿನ ಒತ್ತನ್ನು ನೀಡಿ ಕಾಡನ್ನು ಸಂರಕ್ಷಿಸೋಣ.
ಒಣ
ನಮ್ಮ ಮುಂದಿನ ಪೀಳಿಗೆಗೆ ಹಣ ಆಸ್ತಿಯನ್ನು ಮಾಡಿ ಇಡುವುದರ ಬದಲಾಗಿ ವನಮಹೋತ್ಸವ ಕಾರ್ಯಕ್ರಮದ ಆಚರಣೆಯ ಆಶಯದಂತೆ ಮನೆಗೊಂದು ಮರ, ಊರಿಗೊಂದು ವನವನ್ನು ಬೆಳೆಸಿ ನಮ್ಮ ಜೀವನಾಡಿಯಾಗಿರುವ ಕಾಡನ್ನು ಸಂರಕ್ಷಿಸೋಣ.
ಬೆಳೆಸಿ.
ಧನ್ಯವಾದಗಳು.